ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಯಾವ ದೇವರನ್ನು ಪೂಜಿಸಿದರೆ ಏನು ಫಲ, ರಾಶಿಗೆ ಅನುಗುಣವಾಗಿ ನಾವು ಈ ದೇವರುಗಳನ್ನು ಪೂಜಿಸಿದರೆ ಏನೆಲ್ಲ ಫಲಗಳನ್ನು ಪಡೆದುಕೊಳ್ಳಬಹುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ನೋಡುತ್ತಾ ಹೋಗೋಣ. ನಾವು ದೇವರ ಪೂಜೆಯನ್ನು ಮಾಡುವ ಮುನ್ನ ಯಾವ ದೇವರನ್ನು ಪೂಜಿಸಿದರೆ ಏನು ಫಲ, ಯಾವ ರಾಶಿಯವರು ಯಾವ ದೇವರನ್ನು ಪೂಜಿಸಬೇಕೆಂಬುದನ್ನು ತಿಳಿದುಕೊಂಡಿರಬೇಕು. ಇದರಿಂದ ಮಾತ್ರ ನಾವು ದೇವರ ಪೂಜೆಯ ಫಲವನ್ನು ಪಡೆದುಕೊಳ್ಳಬಹುದು. ಯಾವ ದೇವರನ್ನು ಪೂಜಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ದೇವರ ಪೂಜೆಯನ್ನು ಪ್ರತಿಯೊಬ್ಬ ಆಸ್ತಿಕನು ಮಾಡುತ್ತಾನೆ. ದೇವರನ್ನು ಪೂಜಿಸುವುದು ವ್ಯಕ್ತಿಯ ಭಾವನೆಗಳಿಗೆ ತಕ್ಕಂತೆ ಭಿನ್ನವಾಗಿರಬಹುದು. ಆದರೆ ದೇವರ ಪೂಜೆಯನ್ನು ಮಾಡದೇ ಇರಲು ಸಾಧ್ಯವಿಲ್ಲ. ನಾವು ದೇವರ ಪೂಜೆಯನ್ನು ಮಾಡುವುದರಿಂದ ಪಾಪಗಳು ಕಳೆಯುತ್ತದೆ, ಜೀವನದ ತೊಂದರೆಗಳು ದೂರಾಗುತ್ತದೆ, ಆಧ್ಯಾತ್ಮಿಕ ವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಪ್ರತಿದಿನವೂ ನಾವು ಮುಂಜಾನೆ ಮತ್ತು ಮುಸ್ಸಂಜೆ ದೇವರ ಪೂಜೆಯನ್ನು ಮಾಡುತ್ತೇವೆ. ದೇವರನ್ನು ಪೂಜಿಸುವ ಮುನ್ನ ನಾವು ಯಾವ ದೇವರನ್ನು ಪೂಜಿಸಿದರೆ ಏನು ಫಲ, ಯಾವ ರಾಶಿಯವರು ಯಾವ ದೇವರನ್ನು ಪೂಜಿಸಬೇಕೆಂಬುದನ್ನು ಸರಿಯಾಗಿ ತಿಳಿದುಕೊಂಡಿರಬೇಕು. ಯಾವ ದೇವರನ್ನು ಪೂಜಿಸಿದರೆ ಏನು ಫಲ ಎನ್ನುವುದನ್ನು ಮೊದಲು ತಿಳಿದುಕೊಳ್ಳೋಣ ಬನ್ನಿ. ವಿಷ್ಣು ದೇವ ವಿಜಯ ಮತ್ತು ಮೋಕ್ಷವನ್ನು ನೀಡುವನು. ಸ್ನೇಹಿತರೆ, ವಿಷ್ಣು ದೇವನನ್ನು ಆರಾಧನೆ ಮಾಡುವುದರಿಂದ ಅಥವಾ ವೆಂಕಟೇಶ್ವರ ಸ್ವಾಮಿಯನ್ನು ಆರಾಧನೆ ಮಾಡುವುದರಿಂದ ವಿಜಯ ಮತ್ತು ಮೋಕ್ಷವನ್ನು ನಾವು ಪಡೆದುಕೊಳ್ಳಬಹುದು. ಇನ್ನು ಎರಡನೆಯದಾಗಿ ಲಕ್ಷ್ಮೀ ದೇವಿ, ಸಂಪತ್ತು ಮತ್ತು ಸಂತೋಷ. ಸ್ನೇಹಿತರೆ, ಅದರಲ್ಲೂ ಎಲ್ಲರಿಗೂ ಮುಖ್ಯವಾಗಿ ಲಕ್ಷ್ಮೀ ದೇವಿಯ ಆಗಮನ ಬೇಕೇ ಬೇಕು. ಏಕೆಂದರೆ ಯಾರು ಕೂಡ ಲಕ್ಷ್ಮೀ ದೇವಿಯನ್ನು ಬೇಡ ಎನ್ನುವುದಿಲ್ಲ. ಹಾಗಾಗಿ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡುವುದರಿಂದ ಸಂಪತ್ತು ಮತ್ತು ಸಂತೋಷ ಅವರ ಮನೆಯಲ್ಲಿ ತುಂಬಿ ತುಳುಕುತ್ತದೆ ಸ್ನೇಹಿತರೆ. ಇನ್ನು ಶಿವ, ದೀರ್ಘಾಯುಷ್ಯು ಮತ್ತು ಸಂತೋಷ. ಸ್ನೇಹಿತರೆ, ಶಿವನನ್ನು ಆರಾಧನೆ ಮಾಡುವುದರಿಂದ ನಮ್ಮ ಆಯಸ್ಸು ವೃದ್ಧಿ ಆಗುತ್ತದೆ. ಇನ್ನು ಪಾರ್ವತಿ ದೇವಿ ಯುಕ್ತಿ ಮತ್ತು ಶಕ್ತಿಯನ್ನು ಕರುಣಿಸುವಳು. ಗಣೇಶ ವಿದ್ಯೆ ಮತ್ತು ಕಾರ್ಯಸಿದ್ಧಿ. ಸ್ನೇಹಿತರೆ, ಗಣೇಶನನ್ನು ಪೂಜಿಸುವುದರಿಂದ ವಿದ್ಯೆ ಮತ್ತು ನಮ್ಮ ಕಾರ್ಯಗಳನ್ನು ಸಿದ್ಧಿ ಮಾಡಿಕೊಳ್ಳಬಹುದು. ಇನ್ನು ಆಂಜನೇಯ ಬಲ ಮತ್ತು ಕಾರ್ಯಸಿದ್ಧಿ. ಸ್ನೇಹಿತರೆ, ಆಂಜನೇಯ ಸ್ವಾಮಿಯನ್ನು ಪೂಜಿಸುವವರು ನೀವು ನೋಡಿರಬಹುದು. ಯಾರು ಕೂಡ ಇಂತಹ ಕೆಲಸ ನನಗೆ ಆಗುತ್ತಿಲ್ಲ ಎನ್ನದೇ ಯಾರೂ ಇಲ್ಲ. ಏಕೆಂದರೆ ಆಂಜನೇಯ ಸ್ವಾಮಿ ಆ ರೀತಿ ಇರುತ್ತಾರೆ. ಹಾಗೂ ನಮಗೆ ಯಾವುದೇ ದುಷ್ಟ ಶಕ್ತಿಗಳಾಗಲಿ ಅಥವಾ ಯಾವುದೇ ಪೀಡೆ ಪಿಶಾಚಿಗಳಾಗಲಿ ಹತ್ತಿರ ಬರದ ಹಾಗೆ ನಮ್ಮನ್ನು ರಕ್ಷಣೆ ಮಾಡುತ್ತಾರೆ. ಇನ್ನು ರಾಘವೇಂದ್ರ ಸ್ವಾಮಿ ಸಕಲ ಇಷ್ಟಾರ್ಥ ಸಿದ್ಧಿ, ದುರ್ಗಾದೇವಿ ಧೈರ್ಯ ಮತ್ತು ರಕ್ಷಣೆ. ಸ್ನೇಹಿತರೆ, ದುರ್ಗಾದೇವಿ ಆರಾಧನೆ ಮಾಡುವುದರಿಂದ ಧೈರ್ಯ ಮತ್ತು ರಕ್ಷಣೆ ಲಭಿಸುತ್ತದೆ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿ ಸಂತಾನ ಮತ್ತು ನಾಗದೋಷದಿಂದ ಮುಕ್ತಿ. ಇನ್ನು ವೆಂಕಟೇಶ್ವರ ಸ್ವಾಮಿ ಸರ್ವಸಿದ್ಧಿ, ಎಲ್ಲವನ್ನ ಕೂಡ ವೆಂಕಟೇಶ್ವರ ಸ್ವಾಮಿ ಪೂಜೆಯಿಂದ ಸಿದ್ಧಿ ಮಾಡಿಕೊಳ್ಳಬಹುದು. ಇನ್ನು ದಕ್ಷಿಣಮೂರ್ತಿ ಬುದ್ಧಿವಂತಿಕೆ ಮತ್ತು ಸಮೃದ್ಧಿ. ಇನ್ನು ಸೂರ್ಯದೇವ ಆರೋಗ್ಯ ಮತ್ತು ಖ್ಯಾತಿ. ಇನ್ನು ಶನಿದೇವ. ಸ್ನೇಹಿತರೆ, ಶನಿದೇವನನ್ನು ಎದುರು ಹಾಕಿಕೊಂಡರೆ ಅವರ ಆಯಸ್ಸೇ ಮುಗಿಯಿತು ಹಾಗೂ ಅವರ ಜೀವನವೇ ನರಕ. ಅವರು ಬದುಕಿದ್ದಾಗಲೇ ಅವರ ಜೀವನದಲ್ಲಿ ನರಕವನ್ನು ನೋಡುತ್ತಾರೆ. ಹಾಗಾಗಿ ಶನಿದೇವರು ಒಂದು ಸಾರಿ ಅವರ ಒಳ್ಳೆ ದೃಷ್ಟಿ ಬಿದ್ದರೆ ನಮ್ಮ ಜೀವನವೇ ಸುಖಮಯ. ಅದೇ ರೀತಿ ಅವರ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ನಮ್ಮ ಜೀವನವೇ ಸರ್ವನಾಶ. ಹಾಗಾಗಿ ನಾವು ಶನಿದೇವನನ್ನು ಆರಾಧನೆ ಮಾಡುವುದರಿಂದ ಆಯಸ್ಸು ಮತ್ತು ಸಂಕಟದಿಂದ ರಕ್ಷಣೆ ಪಡೆಯಬಹುದು. ಇನ್ನು ಚಂದ್ರದೇವ ಮಾನಸಿಕ ಶಾಂತಿ ಮತ್ತು ಸಮೃದ್ಧಿ. ಇನ್ನು ಮಂಗಳ ಧೈರ್ಯ ಮತ್ತು ಅಗೆತನವನ್ನು ಹೊರಪಡಿಸಬಹುದು, ಅಂದರೆ ಹೋಗಲಾಡಿಸಬಹುದು. ಯಾವ ರಾಶಿಯವರು ಯಾವ ದೇವರನ್ನು ಪೂಜಿಸಬೇಕು ಎನ್ನುವುದನ್ನು ಈಗ ನೋಡೋಣ. ಮೊದಲನೆಯದಾಗಿ ಮೇಷ, ವೃಶ್ಚಿಕ, ಮಕರ ಮತ್ತು ಕುಂಭ ರಾಶಿ. ಈ ನಾಲ್ಕು ರಾಶಿಯವರಿಗೂ ಶಿವನೇ ಅಧಿಪತಿಯಾಗಿರುತ್ತಾನೆ. ಈತನಿಗೆ ಈ ರಾಶಿಯವರು ತಮ್ಮ ಮೊದಲ ಪೂಜೆಯನ್ನು ಸಲ್ಲಿಸಬೇಕು. ಹಾಗಂತ ಇತರೆ ದೇವರುಗಳನ್ನು ಪೂಜಿಸಬಾರದು ಎಂದಲ್ಲ. ಇವರು ಹೆಚ್ಚಾಗಿ ಶಿವ ಪಂಚಾಕ್ಷರಿ, ಶಿವರುದ್ರಾಷ್ಟಕ ಮಂತ್ರಗಳನ್ನು ಪಠಿಸಬೇಕು. ಆಗಾಗ್ಗೆ ಶಿವ ದೇವಾಲಯಗಳಿಗೆ ಭೇಟಿ ನೀಡುತ್ತಿರಬೇಕು. ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವುದು, ಜಲಾಭಿಷೇಕವನ್ನು ಮಾಡುವುದು ಈ ನಾಲ್ಕು ರಾಶಿಯವರಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಇನ್ನು ತುಲಾ ಮತ್ತು ವೃಷಭ ಈ ಎರಡು ರಾಶಿಗಳಿಗೆ ಸಂಪತ್ತಿನ ದೇವತೆ ಲಕ್ಷ್ಮಿಯೇ ಅಧಿಪತಿ. ಇವರು ಲಕ್ಷ್ಮೀ ದೇವಿಯನ್ನು ಹಾಗೂ ಶಕ್ತಿ ದೇವಿಯ ಆರಾಧನೆಯನ್ನು ಮಾಡಬಹುದು. ಇನ್ನು ಮಿಥುನ ಮತ್ತು ಕನ್ಯಾ ರಾಶಿ. ಮಿಥುನ ಮತ್ತು ಕನ್ಯಾ ರಾಶಿಗೆ ಶ್ರೀಮನ್ನಾರಾಯಣ ಇವರು ಕೂಡ ವಿಷ್ಣುವಿನೊಂದಿಗೆ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ವಿಷ್ಣು ಸಹಸ್ರನಾಮ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎನ್ನುವ ಮಂತ್ರವನ್ನು ಕೂಡ ನೀವು ಪಠಿಸಬಹುದು ಸ್ನೇಹಿತರೆ. ಹಾಗೂ ವಿಷ್ಣುವಿನ ಸಹಸ್ರಾರು ನಾಮಗಳನ್ನು ನೀವು ಪಠಿಸಬಹುದು ಹಾಗೂ ಅವರ ಒಳ್ಳೊಳ್ಳೆಯ ಮಂತ್ರಗಳನ್ನು ನೀವು ಪಠಿಸುತ್ತಾ ಬರಬಹುದು. ಈ ಮಂತ್ರಗಳನ್ನು ಪಠಿಸುವುದರಿಂದ ತುಂಬ ಅನುಕೂಲ ಹಾಗೂ ಆ ವಿಷ್ಣು ದೇವನನ್ನು ಆರಾಧನೆ ಮಾಡುವುದರಿಂದ ತುಂಬ ಪ್ರಯೋಜನಗಳನ್ನು ನೀವು ಪಡೆಯಬಹುದು. ವಿಷ್ಣು ಹಾಗೂ ಆತನ ಅವತಾರಗಳಿಗೆ ತುಳಸಿಯನ್ನು ಅರ್ಪಿಸಬೇಕು. ಇನ್ನು ಕಟಕ ರಾಶಿ. ಈ ರಾಶಿಯವರು ಗೌರಿ ಅಥವಾ ಪಾರ್ವತಿ ದೇವಿಯ ಆರಾಧನೆಯನ್ನು ಮಾಡುವುದು ಉತ್ತಮ. ಈಕೆಯ ಪೂಜೆಯಿಂದ ನೀವು ಶಿವನ ಅನುಗ್ರಹವನ್ನು ಪಡೆದುಕೊಳ್ಳುತ್ತೀರಿ. ಗೌರಿ ಪಾರ್ವತಿ ಪೂಜೆಯು ಮಾನಸಿಕ ಶಾಂತಿಯನ್ನು ತರುತ್ತದೆ. ದೇವಿ ಸ್ತುತಿ, ಶ್ರೀ ಲಲಿತಾ ಸಹಸ್ರನಾಮ ಮುಂತಾದ ದೇವಿಯ ಮಂತ್ರಗಳನ್ನು ಪಠಿಸಬೇಕು. ಇನ್ನು ಸಿಂಹರಾಶಿ. ಶಿವನು ಸಿಂಹರಾಶಿಯ ಅಧಿಪತಿ. ಈತನನ್ನು ನೀವು ಪೂಜಿಸುವುದರಿಂದ, ಆತನ ಮಂತ್ರಗಳನ್ನು ಪಠಿಸುವುದರಿಂದ, ಧ್ಯಾನದಲ್ಲಿ ತೊಡಗಿಸಿಕೊಳ್ಳುವುದರಿಂದ ಅವನು ನಿಮ್ಮ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತಾನೆ. ಇನ್ನು ಧನು ಮತ್ತು ಮೀನರಾಶಿ, ಈ ಎರಡು ರಾಶಿಯವರು ಶಿವನ ಅವತಾರವಾದ ದಕ್ಷಿಣಮೂರ್ತಿ ದೇವರನ್ನು ಪೂಜಿಸಬೇಕು. ನಿರ್ದಿಷ್ಟ ಪೂಜೆ ಮಂತ್ರಗಳಿಂದ ಆತನಿಗೆ ಅರ್ಚನೆಯನ್ನು ಮಾಡಿದರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತದೆ. ಎಲ್ಲ ದೇವರು ಎಲ್ಲರಿಗೂ ಇಷ್ಟವಾಗಬೇಕೆಂದೇನಿಲ್ಲ. ಯಾವ ದೇವರನ್ನು ಪೂಜಿಸುವುದರಿಂದ ಯಾವ ಫಲಗಳನ್ನು ಪಡೆದುಕೊಳ್ಳಬಹುದು ಎಂಬುದನ್ನು ತಿಳಿದುಕೊಂಡಿರಬೇಕಾದದ್ದು ಉತ್ತಮ. ಹಾಗೂ ಯಾವ ರಾಶಿಯವರು ಯಾವ ದೇವರ ಅಧಿಪತ್ಯವನ್ನು ಹೊಂದಿದ್ದಾರೆ ಎಂಬುದನ್ನು ತಿಳಿದುಕೊಂಡಿರಬೇಕು. ಹಾಗಾಗಿ ಈ ಸಂಚಿಕೆಯಲ್ಲಿ ಎಲ್ಲ ರಾಶಿಯವರು ಯಾವ ದೇವರನ್ನು ಆರಾಧನೆ ಮಾಡಬೇಕು ಹಾಗೂ ಯಾವ ಪೂಜೆ ಮಾಡುವುದರಿಂದ ಎಷ್ಟೆಲ್ಲ ನಮಗೆ ಲಾಭ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಟ್ಟಿದ್ದೀವಿ ಸ್ನೇಹಿತರೆ. ಏಕೆಂದರೆ ಅವರವರ ರಾಶಿಗೆ ಅವರದ್ದೇ ಆದಂತಹ ಒಂದು ಅಧಿಪತಿ ಅಂತ ಇರುತ್ತಾರೆ. ಹಾಗಾಗಿ ಅದನ್ನು ತಿಳಿದುಕೊಂಡು ಅದೇ ರೀತಿಯ ನಾವು ಪೂಜೆಯನ್ನು ಮಾಡುವುದರಿಂದ, ಅವರ ಮಂತ್ರಗಳನ್ನು ಹೇಳುವುದರಿಂದ ನಮಗೆ ಇನ್ನಷ್ಟು ಒಳಿತಾಗುತ್ತದೆ ಹಾಗೂ ನಮ್ಮ ಜೀವನ ಸುಖಮಯವಾಗಿರುತ್ತದೆ. ಹಾಗಾಗಿ ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.